Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಮನೆಗಿಂತ ಬಾಗಿಲು ಚಿಕ್ಕದು, ಬಾಗಿಲಿಗಿಂತ ಬೀಗ ಚಿಕ್ಕದು, ಬೀಗಕ್ಕಿಂತ ಬೀಗದ ಕೀ ಚಿಕ್ಕದು. ಹೀಗೆ ಬೀಗದ ಕೀಯಿಂದ ದೊಡ್ಡ ಮನೆಯನ್ನು ನಾವು ಹೇಗೆ ಪ್ರವೇಶ ಮಾಡ್ತೀವೋ ಹಾಗೇ ಅದೇ ರೀತಿ ಒಂದು ಸಣ್ಣ ನಾವು ಸಣ್ಣ ಯೋಚನೆಯಿಂದ, ಒಂದು ದೊಡ್ಡ ಆಲೋಚನೆಯಿಂದ ನಾವೇನು ಮಾಡ್ಬೋದು, ದೊಡ್ಡ ಸಮಸ್ಯೆಯನ್ನು ಬಗೆಹರಿಸ್ಕೋಬೋದು. ಗೊತ್ತಾಯ್ತಾ? ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಗುರುಚರಿತ್ರೆಯ ಇಪ್ಪತ್ನಾಲ್ಕನೇ ಅಧ್ಯಾಯವನ್ನು ತಿಳ್ಕೊಳ್ಳೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಃ ಸೀದಸಾದನಂ. ಸರ್ವಾಂತರಾಯ ಸರ್ವಾಂತರ್ಯಾಮಿಯಾದ ಶ್ರೀ ಗುರುಗಳಿಗೆ ತ್ರಿವಿಕ್ರಮ ಭಾರತಿ ಎಂಬ ಪಂಡಿತನ ಬಗ್ಗೆ ತಿಳಿದಿದ್ದರೂ ಸುಮ್ಮನಿದ್ದರು. ಆದರೆ ಭಕ್ತರ ಒತ್ತಾಯದಿಂದ ಅವರು ಒಮ್ಮೆ ಆತನನ್ನು ಕಾಣಲು ಕುಂಸಿಗೆ ಹೋದರು. ತ್ರಿವಿಕ್ರಮನು ನರಸಿಂಹದೇವರ ಉಪಾಸಕನು ತಾನೆಂದು ಗರ್ವಿಕನೂ ಆಗಿದ್ದ. ಆದರೆ ಆ ದಿನ ಧ್ಯಾನಕ್ಕೆ ಕುಳಿತಾಗ ನರಸಿಂಹ ದರ್ಶನವೇ ಅವನಿಗೆ ಆಗಲಿಲ್ಲ. ಗರ್ವಪಟ್ಟರೆ ನಾವು ದೇವರ ದರ್ಶನ ಯಾವತ್ತೂ ಆಗಲ್ಲ. ನಾವು ಗರ್ವ ಪಡಬಾರ್ದು. ಯಾವುದೇನೇ ಇದ್ರೂ ಗರ್ವ ಬಿಡಬೇಕು. ಸ್ವಾಮಿ, ಇಂದೇಕೆ ಹೀಗೆ ನನ್ನ ಇಷ್ಟು ದಿನಗಳ ತಪಸ್ಸು ವ್ಯರ್ಥವೇ ಎಂದು ಆತನು ಕೇಳ್ತಾನೆ. ಅಲುಬಿದನು. ಅವಾಗ ಕೇಳ್ತಾನೆ ಸ್ವಾಮಿನ. ಅವಾಗ ಹೇಳ್ತಾರೆ, ಅಷ್ಟರಲ್ಲಿ ನರಸಿಂಹ ಸರಸ್ವತಿ ಸ್ವಾಮಿಗಳು ಆ ಸ್ಥಳಕ್ಕೆ ಹೋದರು. ತ್ರಿವಿಕ್ರಮ ಭಾರತಿಗೆ ಅವರು ತನ್ನ ಉಪಾಸನ ಮೂರ್ತಿಯಂತೆ ಕಂಡರೋ. ಆತನು ತನಗೆ ತಾನೇ ಅವರಿಗೆ ದೀರ್ಘದಂಡ ನಮಸ್ಕಾರ ಮಾಡಿದನು. ಏ ಗುರುದೇವ, ತ್ರಿಮೂರ್ತಿ ಅವತಾರಿಗಳಾದ ನೀವೇ ನನ್ನ ಉಪನ್ಯಾಸ ಉಪಾಸ್ಯನಾದ ನರಸಿಂಹರು ನನ್ನನ್ನು ಉದ್ಧರಿಸಿ ಎಂದು ಅವ್ರನ್ನ ಬೇಡ್ಕೊಂತಾನೆ. ಶ್ರೀ ಗುರುಗಳು ನಗುನಗುತ್ತಾ, ತ್ರಿವಿಕ್ರಮ ಯತಿಗಳೇ, ನಮ್ಮನ್ನು ಡಾಂಬಿಕರೆಂದು ವಂಚಕರೆಂದು ಇಷ್ಟು ದಿನ ಹೇಳುತ್ತಿದ್ದೀರಲ್ಲ, ಇಂದೇಕೆ ಈ ಗೌರವ ಎಂದರೋ. ನೀವು ನಮ್ಮನ್ನೆಲ್ಲ ಡಾಂಬಿಕರು ವಂಚಕರು ಅಂತ ಹೇಳ್ತಾ ಇದ್ರ, ಇವತ್ತ್ಯಾಕೆ ಹೀಗೆ ಈ ಥರ ಮಾಡ್ತಾ ಇದ್ದೀರಾ ಅಂತ ಅವರು ಕೇಳ್ತಾರೆ. ಆತನು, ಸ್ವಾಮಿ, ನಾನು ಯತಿಯಾದರೂ ಅಹಂಕಾರದ ಮೋಹಕ್ಕೆ ಸಿಲುಕಿ ತಮ್ಮನ್ನು ನಿಂದಿಸಿದೆ, ಕ್ಷಮಿಸಿ ಎಂದು ಪಾದ ಅಭಿವಂದನೆ ಮಾಡ್ಕೊತಾನೆ. ಪಾದನ ಇಟ್ಕೊಂಡು ನಮಸ್ಕಾರ ಮಾಡ್ಕೊತಾರೆ. ಗೊತ್ತಾಯ್ತಾ? ನಾವು ಎಷ್ಟೇ ಕಲ್ತ್ರೂ ಎಷ್ಟೇ ಕಲ್ತಿದ್ರು ನಾನು ಕಲ್ತಿದ್ದೀನಿ, ನನಗೆ ಬರುತ್ತೆ ಅಂತ ಜಂಬ ಪಡಬಾರ್ದು. ಗೊತ್ತಾಯ್ತಾ? ಇದರಿಂದ ಎಷ್ಟು ತಿಳ್ಕೋಬೋದು ನೋಡಿ ನಾವು ಮಾಡಿದನು.
ಹಿಂದೆ ಶ್ರೀಕೃಷ್ಣನು ಅರ್ಜುನನ ಬಳಿಯಲ್ಲೇ ಸದಾ ಇದ್ದರೂ ಆತನೇ ಪರಮಾತ್ಮ ಎಂದು ಹೇಗೆ ಅವನಿಗೆ ತಿಳಿಯಲಿಲ್ಲವೋ ಹಾಗೆ ಮಾಯೆಗೆ ಸಿಲುಕಿದ ತ್ರಿವಿಕ್ರಮನಿಗೆ ಶ್ರೀ ಗುರುಗಳ ಸ್ವರೂಪ ಹಿಂದೆ ಅರ್ಥವೇ ಆಗಿರಲಿಲ್ಲ. ಈಗ ನರಸಿಂಹ ಸರಸ್ವತಿಗಳು ಅವತಾರಿಗಳು ಎಂದು ತಿಳಿದು ತನ್ನ ಹಿಂದಿನ ಅಹಂಕಾರ ವರ್ತನೆಗಾಗಿ ತುಂಬ ಪಶ್ಚಾತ್ತಾಪ ಪಡ್ತಾರೆ. ಗುರುಗಳು ಆತನನ್ನು ಅರಸಿ ನಿನಗೆ ಸದ್ಗತಿಯಾಗಲಿ ಎಂದು ಅಭಯವಿತ್ತು ಗಾಣಿಗಾಪುರಕ್ಕೆ ವಾಪಸ್ಸಾದರೆಂಬಲ್ಲಿಗೆ ಸರಳ ಶ್ರೀ ಗುರುಚರಿತ್ರೆ ಇಪ್ಪತ್ನಾಲ್ಕನೇ ಅಧ್ಯಾಯ ಇಲ್ಲಿಗೆ ಮುಗಿಯತ್ತೆ. ಗೊತ್ತಾಯ್ತಾ? ನಾವು ನಾಳೆ ಇಪ್ಪತ್ತೈದನೇ ಅಧ್ಯಾಯವನ್ನು ತಿಳ್ಕೊಳ್ಳೋಣ. ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸೋಮವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ್ ಹಿಮತ್ ಋತು, ಹೇಮಂತ ಋತು, ಮಾರ್ಗಶಿರ ಮಾಸ, ಶುಕ್ಲಪಕ್ಷ, ತಿಥಿ ಪಾಡ್ಯ, ಹಗಲು ಹನ್ನೊಂದು ನಲವತ್ತೆರಡು, ನಕ್ಷತ್ರ ಜ್ಯೇಷ್ಠ, ಹಗಲು ಮೂರು ಐವತ್ತೈದು, ಮಳೆ ಜ್ಯೇಷ್ಠ ಒಂದನೇ ಪಾದ. ರಾಹುಕಾಲ ಏಳು ಐವತ್ನಾಲ್ಕರಿಂದ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷ ತನಕ ಇದೆ. ಗುಳಿಕ ಕಾಲ ಒಂದು ಮೂವತ್ತೆಂಟರಿಂದ ಮೂರು ಗಂಟೆ ನಾಲ್ಕು ನಿಮಿಷ ತನಕ ಇದೆ. ಯಮಗಂಟೆ ಕಾಲ ಹತ್ತು ನಲವತ್ತಾರರಿಂದ ಹನ್ನೆರಡು ಗಂಟೆ ಹನ್ನೆರಡು ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರೋ, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.